ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರು ನಮ್ಮೊಂದಿಗಿರುವುದಕ್ಕೆ ಮನಸ್ಸು ಮಾಡ್ತಾರೆ ಪ್ರಿಯರೇ. ದೇವರು ಕರ್ತನು ಯಾವಾಗಲೂ ನಮ್ಮ ಸಂಗಡ ಇದ್ದು ನಮ್ಮನ್ನು ಬಲಪಡಿಸುವುದಕ್ಕೆ ಮನಸ್ಸು ಮಾಡ್ತಾರೆ. ಆತನು ಯಾವಾಗಲೂ ನಮಗೆ ಅಭಯವಚನವನ್ನು ಕೊಡುತ್ತಾ, ಧೈರ್ಯವಾಗಿರ್ರಿ, ನಾನೇ ನಿಮ್ಮೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರಿ ಎಂಬುದಾಗಿ ಆತನು ಯಾವಾಗಲೂ ನಮಗೆ ಸಹಾಯ ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ಆದರೆ ಎಷ್ಟೋ ದೇವ್ರ ಮಕ್ಕಳಿಗೆ ದೇವರು ನಮ್ಮ ಸಂಗಡ ಇದ್ದಾರೆ ಅನ್ನುವಂಥ ಭರವಸೆ ಇರುವುದಿಲ್ಲ, ಅಥವಾ ದೇವರು ಅವ್ರು ಕೂಡ ಮಾಡುವಂಥ ಕೆಲಸಗಳಲ್ಲಿ ಯಾವುದೇ ರೀತಿಯ ಅವ್ರಿಗೆ ಆ ಸಹಾಯ ಇರುವುದಿಲ್ಲ. ಅದು ಕಾರಣ ಏನು ಅಂತಂದು ಹೇಳಿದರೆ ಅವರಲ್ಲಿ ನಿಜವಾದ ಆ ಒಂದು ನಿರೀಕ್ಷೆ ಇರುವುದಿಲ್ಲ. ಯೆಶಾಯ ನಲವತ್ತನೇ ಅಧ್ಯಾಯದ ಇಪ್ಪತ್ತ ಒಂಬತ್ತನೇ ವಚನದಿಂದ ನಾವು ನೋಡುವಾಗ ಅಲ್ಲಿ ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನ ದಯಪಾಲಿಸುತ್ತಾನೆ. ಯುವಕರು ದಣೆದು ಬಳಲರು, ತರುಣರು ತೊರ ಸೊರಗಿ ಮುಗ್ಗರಿಸರು. ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನ ಹೊಂದಿಕೊಳ್ಳುವರು. ನೋಡ್ರಿ, ಯಾರು ಕರ್ತನನ್ನು ನಿರೀಕ್ಷಿಸುತ್ತಾರೋ ಅವ್ರು ಮಾತ್ರವೇ ಹೊಸ ಬಲದಲ್ಲಿ ಇರ್ತಾರೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳ್ತದೆ. ಎಷ್ಟೋ ದೇವರ ಮಕ್ಕಳಲ್ಲಿ ಆ ನಿರೀಕ್ಷೆನೇ ಇರುವುದಿಲ್ಲ, ಅವರಲ್ಲಿ ದೇವರ ಬಲ ಇರುವುದಕ್ಕೆ ಅಸಾಧ್ಯ ನನ್ನ ಪ್ರಿಯ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ದೇವರಲ್ಲಿ ನಿರೀಕ್ಷೆ ಉಳ್ಳಂತ, ಆ ನಂಬಿಕೆ ಉಳ್ಳಂತ, ಆತನನ್ನ ಕಾಯುವಿಕೆಯಲ್ಲಿ ನಾವು ಯಾವಾಗಲೂ ಇರುವಂಥ ಮಕ್ಕಳಾಗಿರ್ಬೇಕು. ಅವಾಗ ನಮ್ಮಲ್ಲಿ ನಿಜವಾಗಿಯೂ ಆತನ ಬಲದ ಒಂದು ಎಕ್ಸ್ಪೀರಿಯನ್ಸ್ ನಮ್ಮನ್ನು ಇರುವುದಕ್ಕೆ ಸಾಧ್ಯ ಎಂಬುದನ್ನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತಾನೆ. ಎರಡನೇದಾಗಿ, ದೇವರು ನಮ್ಮೊಳಗೆ ವಾಸ ಮಾಡ್ತಾನೆ ಎಂಬ ಆ ತಿಳುವಳಿಕೆ ಬಹಳ ಪ್ರಾಮುಖ್ಯ. ಮೋಶೆ ಈ ಇಸ್ರಾಯೇಲ್ ಜನರಿಗೆ ಒಂದು ವಿಷಯವನ್ನು, ಯೆಶೂರನೇ ಭಯಪಡಬೇಡ, ಕರ್ತನು ನಿನ್ನೊಂದಿಗಿದ್ದಾನೆ ನೋಡು ಎಂಬುದಾಗಿ ಅಲ್ಲಿ ಧರ್ಮೋಪದೇಶಕಾಂಡ ಮೂವತ್ತ ಮೂರನೇ ಅಧ್ಯಾಯದ ಇಪ್ಪತ್ತಾರನೇ ವಚನದಿಂದ ಇಪ್ಪತ್ತೊಂಬತ್ತು ವಚನಗಳವರೆಗೆ ಅವರಿಗೊಂದು ವಿಶೇಷವಾದ ಧರ್ಮೋಪದೇಶವನ್ನು ಮಾಡುವುದನ್ನು ನಾವು ನೋಡ್ಕೊಳ್ತೇವೆ. ದೇವರು ನಿನ್ನೊಳಗೆ ನಿನ್ನೊಳಗೆ ವಾಸ ಮಾಡ್ತಾ ಇದ್ದಾನೆ, ಜನಾಂಗಗಳು ನಿನ್ನನ್ನು ನೋಡಿ ಭಯ ಪಡ್ತಾರೆ ಎಂಬುದಾಗಿ ಅವರಿಗೆ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಯಾವಾಗ ದೇವರು ಕರ್ತನು ನಮ್ಮಲ್ಲಿ ವಾಸ ಮಾಡ್ತಾರೋ ಅವಾಗ ಅನೇಕ ಜನರ ಮುಂದೆ ನಾವು ಸಾಕ್ಷಿಗಳಾಗಿ ನಿಲ್ಲುವುದಕ್ಕೆ ಸಾಧ್ಯ ಎಂಬುದನ್ನು ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಪೌಲನನ್ನು ನೋಡ್ರಿ, ಪೌಲನು ಬಹಳಷ್ಟು ಹಿಂಸೆಗೆ ಗುರಿಯಾದಂಥ ವ್ಯಕ್ತಿ, ಸೈತಾನನ ಒಂದು ಭಯಂಕರವಾದಂಥ ಶೂಲ ಆತನನ್ನು ಚುಚ್ಚುತ್ತಾ ಚುಚ್ಚುತ್ತಾ ಗುದ್ದುತ್ತಾ ಗುದ್ದುತ್ತಾ ಇತ್ತು ಎಂಬುದಾಗಿ ಅಲ್ಲಿ ಪೌಲನು ಹೇಳ್ತಾನೆ. ಅದರ ಮಧ್ಯದಲ್ಲಿ ಕರ್ತನೆ, ನಿನ್ನ ಬಲ ನನಗೆ ಸಾಕು, ನಿನ್ನ ಕೃಪೆ ನನಗೆ ಸಾಧಕ ಎಂಬುದಾಗಿ ಆತನು ನೇರವಾಗಿ ಅಲ್ಲಿ ನಮಗೆ ತನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಮುಂದೆ ಶೇರ್ ಮಾಡುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯ ನನ್ನ ದೇವ ಜನರೇ, ಎಷ್ಟೋ ದೇವರ ಮಕ್ಕಳಲ್ಲಿ ಆ ಕರ್ತನ ಕೃಪೆ ಕೆಲಸ ಮಾಡುವಂಥ ವಿಷಯವೇ ಗುರ್ತಿಲ್ಲದೆ ಇರುವಾಗ ದೇವರ ಬಲವನ್ನು ಅವರು ತಿಳ್ಕೊಳ್ಳುವುದಕ್ಕೆ ಎಷ್ಟೋ ಅಸಾಧ್ಯ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಅದಕ್ಕಾಗಿ ದೇವರ ಕೃಪೆಯನ್ನು ಆತುಕೊಳ್ಳುವ ಪ್ರತಿ ವ್ಯಕ್ತಿ ಆತನ ಬಲದಲ್ಲಿ ಜೀವಿಸುವುದಕ್ಕೆ ಸಾಧ್ಯ ಎಂಬುದಾಗಿ ನಮಗೆ ದೇವರ ವಾಕ್ಯ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದನ್ನು ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನೋಡುವಾಗ, ಆದಕ್ಕಾತನು ನನ್ನ ಕೃಪೆ ನಿನಗೆ ಸಾಕು, ಬಲಹೀನತೆಯಲ್ಲಿ ಬಲವು ಪರಿಪೂರ್ಣವಾದ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲ ನನ್ನಲ್ಲಿ ನೆಲೆಗೊಂಡಿರುತ್ತದೆ ಎಂಬುದಾಗಿ ನೇರ ನೋಡ್ರಿ, ಎಷ್ಟು ಬಲವಾದಂಥ ಒಂದು ಸ್ಟೇಟ್ಮೆಂಟ್ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಸೊ ನಮ್ಮ ಜೀವಿತದಲ್ಲಿ ಕ್ರಿಸ್ತನ ಬಲ ಕಾರ್ಯ ಮಾಡುವುದಕ್ಕಾಗಿ ನಮ್ಮನ್ನ ಆತನ ಮುಂದೆ ಒಪ್ಪಿಸಿಕೊಡುವುದು ಅತಿ ಅಗತ್ಯ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾವಾಗ ನಾವು ಪವಿತ್ರಾತ್ಮನ ಬಲದಿಂದ ತುಂಬಲ್ಪಡ್ತೇವೋ, ಅತ್ಯಧಿಕ ಪವಿತ್ರಾತ್ಮನ ಬಲ ಅತ್ಯಧಿಕವಾದ ಬಲ ಎಂಬುದಾಗಿ ಅದೇ ಎಫೆಸದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ಪೌಲನೇ ಅದನ್ನು ಹೇಳು, ನೀವು ದೇವರ ಆತ್ಮನ ಮೂಲಕ ಅಂತರ್ಯದಲ್ಲಿ ವಿಶೇಷ ಬಲವನ್ನು ಹೊಂದಿದವರಾಗಿ ಇರುವ ಹಾಗೆ ಎಂಬುದಾಗಿ. ಪ್ರಿಯರೇ, ನಾವು ಅಂತರ್ಯದಲ್ಲಿ ವಿಶೇಷ ಬಲವನ್ನು ಹೇಗೆ ಹೊಂದ್ಕೊಳ್ತೇವೆ? ಪವಿತ್ರಾತ್ಮನ ಮೂಲಕವಾಗಿ. ಪ್ರಿಯರೇ, ಸೊ ನಮ್ಮ ಜೀವಿತದಲ್ಲಿ ಅತಿ ಅಗತ್ಯವಾಗಿ ದೇವರು ನಮ್ಮೊಂದಿಗಿದ್ದಾನೆ, ನಾವು ಭಯಪಡದಂತೆ ಜೀವಿಸುವಂಥ ಮಕ್ಕಳಾಗಿರ್ಬೇಕೆಂಬುದಾಗಿ ಇರುವಾಗ ನಮ್ಮಲ್ಲಿ ಮೊಟ್ಟ ಮೊದಲನೇದಾಗಿ ಆ ನಿರೀಕ್ಷೆ ಅತಿ ಪ್ರಾಮುಖ್ಯ, ಆತನು ನಮ್ಮಲ್ಲಿ ವಾಸ ಮಾಡುತ್ತಾನೆಂಬ ತಿಳುವಳಿಕೆ ಅತಿ ಪ್ರಾಮುಖ್ಯ. ಮೂರನೇದಾಗಿ ಆತನ ಕೃಪೆಯನ್ನು ಆತುಕೊಳ್ಳುವುದು ಅತಿ ಅಗತ್ಯ, ಪವಿತ್ರಾತ್ಮನೊಂದಿಗೆ ನಡೆಯುವಂಥದ್ದು ಅತಿ ಅಗತ್ಯ ಪ್ರಿಯ. ಅಂಥ ಒಂದು ಜೀವಿತವನ್ನು ಸಾಗಿಸುವುದಕ್ಕೆ ನಮ್ಮನ್ನು ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ದೇವರ ಬಲದಿಂದ ತುಂಬಲ್ಪಟ್ಟವರಾಗಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಮ್ಮನ್ನು ಆಶೀರ್ವದಿಸಲಿ. Thank you.